ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ರಾಜ್ಯ ಬೈಕ್ ಮತ್ತು ಟ್ಯಾಕ್ಸಿನ ಸೇವೆಗಳನ್ನು ರದ್ದುಗೊಳಿಸಿರುವಂಥ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಾರಿಗೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಏನು ಈ ಕಾಯ್ದೆಯನ್ನು ರದ್ದುಗೊಳಿಸಿದ್ರು ಮತ್ತು ಸನ್ಮಾನ್ಯ ಮಾನ್ಯ ಹೈಕೋರ್ಟ್, ಘನ ಹೈಕೋರ್ಟು ನಿಯಂತ್ರಣವನ್ನು ಕಾಲಂ ನಂಬರ್ 93 ಮೋಟಾರ್ ವಾಹನ ಕಾಯ್ದೆನ 1988ರ ಅಡಿಯಲ್ಲಿ ಮಾರ್ಗಸೂಚನೆ ಅತಿ ಶೀಘ್ರದಲ್ಲಿ ತುರ್ತಾಗಿ ಮಾಡಬೇಕು ಅಂತೇಳಿ ಏನು ಮಾನ್ಯ ಘನ ಹೈಕೋರ್ಟು ಆದೇಶ ನೀಡಿದೆ. ಇಲ್ಲಿವರೆಗೂ ಕೂಡ ಮಾನ್ಯ ರಾಜ್ಯ ಸರ್ಕಾರ ಇಲ್ಲಿವರೆಗೂ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಹಾಗಾಗಿ ಇದರಿಂದ ಆಗ್ತಾ ಇರೋಂಥ ನಷ್ಟ ಮತ್ತು ಏನು ನಾವು ನಮ್ಮ ಜನ ಮಿಡ್ಲ್ ಕ್ಲಾಸು ಮತ್ತು ಹಿಂದುಳಿದವರು ಎಲ್ಲರೂ ಕೂಡ ಜಾಸ್ತಿ ಕೆಲಸ ಮಾಡ್ತಾ ಇರೋದಂದರೆ ಅದರಿಂದ ಇಲ್ಲಿ ಸುಮಾರು ರಾಜ್ಯಗಳಿಂದ ಭಾಗಗಳಿಂದ ಬಂದು ಬೆಂಗಳೂರಿಗೆ ಕೆಲಸಕ್ಕೆ ಬರ್ತಾರೆ. ಇದು ಟ್ಯಾಕ್ಸಿ ಬೈಕ್ನಲ್ಲಿ ಬರುವಂಥವ್ರು ಅವ್ರು ಬುಕ್ ಮಾಡಿಕೊಂಡು ಅಲ್ಲಿ ಬಂದರೆ ಕಿಲೋಮೀಟರ್ಗೆ 5 ರೂಪಾಯಿ ಇರುತ್ತೆ. ಮೆಜೆಸ್ಟಿಕ್ಕಿಂದ ಮತ್ತೆ ಅಲ್ಲಿ ಇಳಿದು ಹೋಗ್ಬೇಕಂದ್ರೆ ಆಟೋನಲ್ಲಿ 200-300 ರೂಪಾಯಿ ತಗೊಳ್ತಾರೆ. ಅವರು ಡೈಲಿ ಸಂಪಾದನೆ ಮಾಡುವಂಥದ್ದು ಒಂದು 200ರಿಂದ 300 ರೂಪಾಯಿ ಸಂಬಳ ಪರ್ ಡೇ ದಿನಗೂಲಿ ನೌಕರರಿಗೆ. ಅದರಲ್ಲಿ ದುಡ್ದಿದ್ದೆಲ್ಲನೂ ಆಟೋ ಮತ್ತು ಇದಕ್ಕೆ ತಿನ್ನೋದಕ್ಕೆ ಕೊಟ್ಟರೆ ಮನೆ ಬೆಳವಣಿಗೆ ಹೇಗಾಗ್ತದೆ? ಅದರಿಂದ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಕರ್ನಾಟಕದಲ್ಲಿ ಏನಿವತ್ತು ಬೈಕ್ ಟ್ಯಾಕ್ಸಿನ ಸೇವೆಗಳನ್ನ ನೀವು ರದ್ದು ಮಾಡಿದ್ದೀರಿ, ಈ ಕೂಡಲೇ ಏನು ಮಾನ್ಯ ಘನ ಹೈಕೋರ್ಟ್ ಆದೇಶ ಏನು ಕೊಟ್ಟಿದೆ, ಆದೇಶನ ಅತಿ ಶೀಘ್ರದಲ್ಲಿ ಫಾಲೋಅಪ್ ಮಾಡಬೇಕು. ತುರ್ತಾಗಿ ರಾಜ್ಯ ಸರ್ಕಾರ ಈ ಕ್ರಮವನ್ನು ಏನು ನಿಷೇಧ ಮಾಡಿದ್ದೀರಿ ಅದನ್ನು ಈ ಕೂಡಲೇ ಅದನ್ನು ತೆರವುಗೊಳಿಸಬೇಕು, ಜನಕ್ಕೆ ಅನುಕೂಲ ಮಾಡಬೇಕು. ಏನು ನಮ್ಮ ಬಡ ಜನರು ಪಾಪ ದಿನಕ್ಕೂ ದಿನನಿತ್ಯ ಕೂಲಿ ಮಾಡ್ಕೊಂಡು ಹೋಗಿ ಮತ್ತೆ 200 ರೂಪಾಯಿನ ಆಟೋವ್ರಿಗೆ ಮತ್ತು ಇವ್ರಿಗೆ ಕೊಡೋದಕ್ಕಾಗೋದಿಲ್ಲ. ಏನು ರ್ಯಾಪಿಡ್ ಅನ್ನೋ ಒಂದು ಸೇವೆಗಳನ್ನ ಬರೀ ಬೈಕ್ ಟ್ಯಾಕ್ಸಿನ ನೀವು ಬಂದ್ ಮಾಡಿದ್ದೀರಿ. ಆ ನಿಯಂತ್ರಣ ಆ ಮೊದಲು ಏನಿತ್ತು ಅದೇ ಥರ ಹೊರ ರಾಜ್ಯಗಳಲ್ಲಿ ಸೇಮ್ ಇವಾಗ ತಮಿಳ್ನಾಡು, ಆಂಧ್ರ ಪ್ರದೇಶ ಮತ್ತು ಗೋವಾ ರಾಜ್ಯಗಳಲ್ಲಿ ಏನು ಈ ಕಾಲಂ ನಂಬರ್ 93/ ಮೋಟಾರ್ ವಾಹನ ಕಾಯ್ದೆ 1988ರ ಅಡಿಯಲ್ಲಿ ಏನು ಚಾಲ್ತಿ ಮಾಡಿದಾರೋ, ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಕೂಡ ಮಾಡಿ ಏನು ನಿರುದ್ಯೋಗ ಈಗ ಜಾಸ್ತಿ ಆಗಿದೆ, ಅದು ಕೂಡ 2% ನಮ್ಮ ರಾಜ್ಯದಲ್ಲಿ ಜಾಸ್ತಿ ನಿರುದ್ಯೋಗಿಗಳು ಅದಕ್ಕೆ ಕೆಲಸ ಮಾಡಲಿಕ್ಕೆ ಹೋಗ್ಬೋದು ಅಂತೇಳಿ ನಾವು ಸಮೀಕ್ಷೆಯಿಂದ ನೋಡಿದ್ದೀವಿ.
ಆಲ್ರೆಡಿ ನಮ್ಮ ಸಂಸ್ಥಾಪಕರಾದ ಪ್ರಕಾಶ್ ಬಾಬು ಸರ್ ಅವರು ಮತ್ತೆ ನಮ್ಮ ಸಂಘಟನೆ ವಕೀಲರು ಮೇಡಮ್ ಅವರು, ಮಂಜುಳಾ ಮೇಡಮ್ ಅವರು ಕೆಲವೊಂದು ವಿಚಾರಗಳೆಲ್ಲ ಹೇಳಿದ್ದಾರೆ. ನಾನೊಂದು ವಿಚಾರ ಏನಪ್ಪ ಹೇಳೋದು ಅಂತಂದ್ರೆ, ದಯವಿಟ್ಟು ಈ ಚಾಲಕರು, ನಾವು ಒಂದೇ ಕಂಪನಿ ಪರವಾಗಿ ನಾವು ಮಾತಾಡ್ತಾ ಇಲ್ಲ, ಎಲ್ಲಾ ಚಾಲಕರ ಪರವಾಗಿ ಮಾತಾಡ್ತಾ ಇರೋದು. ಎಲ್ಲಾ ಕಡು ಬಡವರೇ ಮಾಡ್ತಾ ಇರೋದು. ಇದರಲ್ಲಿ ಹಿಂದುಳಿದವರು ವರ್ಗದವರು, ದಲಿತರು, ಮೂಲ ನಿವಾಸಿಗಳು ಎಲ್ಲಾರು. ಈಗ ಯಾವುದೇ ಒಂದು ಅದರ್ ಕ್ಯಾಸ್ಟ್ ಆಗಿರ್ಬೋದು, ಅವರು ಬಡವರಾದ್ರೆ ಅವರು ನಮ್ಮವರೇ, ಎಲ್ಲಾರು ಎಲ್ಲ ಒಗ್ಗಟ್ಟಿಂದಾನೇ ಮಾತಾಡ್ತಾ ಇರೋದು. ಅವರೆಲ್ಲಾನು ಈಗ ಎಲ್ಲೋ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡ್ಬೇಕಂದ್ರೆ ಬರ್ತಾರೆ, ಟ್ರೈನಲ್ಲಿ ಇಳಿತಾರೆ, ಯಾವುದೋ ಒಂದು ಬುಕ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಕಂಪ್ನಿಯವನು ಉದ್ಧಾರ ಆಗ್ತಾ ಇದ್ದಾನೆ. ಈ ಯಾರು ನಮ್ಮ ಚಾಲಕರಿದ್ದಾರೆ ಅವ್ರಿಗೆ ಸರಿಯಾದಂತದ್ದು ಒಂದು ಅನುಕೂಲತೆಗಳನ್ನು ಸಿಗ್ತಾ ಇಲ್ಲ. ಇದ್ರಲ್ಲಿ 5 ರೂಪಾಯಿ 10 ರೂಪಾಯಿಗೆ ಹೋಗ್ಬಿಟ್ಟು ಇಳಿದ ತಕ್ಷಣ 5 ನಿಮಿಷ 10 ನಿಮಿಷಕ್ಕೆ ರೀಚ್ ಆಗ್ತಾರೆ ಕಂಪ್ನಿಗೆ, ಮತ್ತೆ ಅವರ ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂತಾರೆ, ಅವ್ರ ಕುಟುಂಬಗಳನ್ನ ಇದ್ ಮಾಡ್ಕೊಂತ ಇದ್ದಾರೆ. ಅದೇ ರೀತಿಯಾಗಿ ಇದನ್ನ ಕೋರ್ಟ್ ಉಚ್ಚ ನ್ಯಾಯಾಲಯ ಏನಿದೆ ಅದನ್ನ ಗೈಡೆನ್ಸ್ ಪ್ರಕಾರವಾಗಿ ನಮ್ಮ ಸರ್ಕಾರ ಮಾಡ್ಬೇಕಂತ ಮನವಿ ಕೋರ್ಕೊಂತ ಇದ್ವಿ. ಮತ್ತೆ ರಾಮಲಿಂಗ ರೆಡ್ಡಿ ಅಣ್ಣ ಅವ್ರಿಗೆ ನನ್ನ ಮನವಿಯನ್ನ ತಲುಪಿಸಿದೀನಿ. ಇದ್ರ ಬಗ್ಗೆ ಸ್ವಲ್ಪ ಅಣ್ಣವರನ್ನು ಗಮನ ಹರಿಸ್ಬೇಕು ಅಂತ ತಮ್ಮೆಲ್ಲರಲ್ಲೂ ಬೇಡ್ಕೊಂತ ಇದ್ದೀನಿ. ಈ ಕಡುಬಡವ್ರಿಗೆ ಏನಿದೆಯೋ ಈ ನ್ಯಾಯ ಸಿಗ್ಲಿ ಅಂತ ಮುಂದೆ ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲೂ ಇನ್ನ ಇದನ್ನ ಆದಷ್ಟು ಬೇಗ ಇದನ್ನ ತಂದಿಲ್ಲ ಅಂದ್ರೆ ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಮುಂದೆ ಹೋರಾಟ ಭಯಂಕರವಾಗಿ ಮಾಡ್ತೀವಿ ಅಂತ ತಮ್ಮಲ್ಲೆಲ್ಲ ಕೇಳ್ಕೊಂತ ಇದೀವಿ. ದಯವಿಟ್ಟು ನಿಮ್ಮ ಸಹಕಾರನೂ ಇರ್ಲಿ, ನಮ್ಮ ಬೆಂಬಲ ಎಲ್ಲ ಇದಕ್ಕೆ ಇರುತ್ತೆ. ಈ ಬಡವ್ರಿಗೆ ಏನಿರುತ್ತೋ ಅವ್ರಿಗೆ ನ್ಯಾಯ ಸಿಗ್ಲಿ ಅಂತ ಕೇಳ್ಕೊಂತ ಇದೀವಿ. ಈಗ ಇಷ್ಟೊಂದು ಕೇಳಿದ್ರು ರ್ಯಾಪಿಡ್ ವಿಚಾರ ಒಂದೇ ಮಾತಾಡ್ತಾ ಇದೀರಾ ಅಂತಂದು. ನಾವು ರ್ಯಾಪಿಡ್ ಒಂದು ವಿಚಾರ ಅಂತಲ್ಲ, ಯಾವ್ಯಾವ್ದಕ್ಕೆ ಈ ಚಾಲಕರು ಕೆಲಸ ಮಾಡ್ತಿದಾರೋ ಎಲ್ಲಾ ಒಂದು ಕಂಪನಿ ಪರವಾಗಿನೂ ಮಾತಾಡ್ತಾ ಇದೀವಿ, ಎಲ್ಲಾ ಬಡವ್ರ ಪರವಾಗಿನೂ ಮಾತಾಡ್ತಾ ಇದೀವಿ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು ರಾಮಲಿಂಗ ರೆಡ್ಡಿ ಅಣ್ಣ ಅವರು, ಸ್ವಲ್ಪ ನಾವು ಕೇಳ್ಕೊಂತ ಇದೀವಿ ಅಣ್ಣವ್ರೆ. ಇದ್ರ ಬಗ್ಗೆ ಸ್ವಲ್ಪ ಮಾಡಿದ್ರೆ ಒಂದು 80% ಅಷ್ಟು, 35-45% ಅಷ್ಟು ಜನಗಳು ಇದರಿಂದ ಅನುಕೂಲತೆ ಸಿಗುತ್ತೆ ಅಂತ ಕೇಳ್ಕೊಂತ ಇದೀವಿ ಅಣ್ಣ. ಇದ್ರ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸಿ ಸರ್ಕಾರಕ್ಕೆ ನಾವು ಆದೇಶ ಕೊಟ್ಟಿದೀವಿ, ಇದನ್ನ ಆದಷ್ಟು ಬೇಗ ಜಾರಿಗೆ ತರ್ರಿ ಅಂತ ಕೇಳ್ಕೊಂತ ಇದೀವಿ.
ನೊಂದ ಚಾಲಕರ ಪರವಾಗಿ ನಾವು ಹೋರಾಟ ಮಾಡ್ತಿದೀವಿ. ಈಗ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಎಲ್ಲಾ ಕಡೆಯಲ್ಲೂ ಇರುತ್ತೆ. ಈಗ ಫ್ಯಾಮಿಲಿ ಅವ್ರನ್ನ ಕರ್ಕೊಂಡು ಹೋದ್ರೂ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಇದ್ದಾಗ ಆಕ್ಸಿಡೆಂಟ್ ಆದಾಗ ಅವ್ರಿಗೂ ಸಮೇತ ಕ್ಲೈಮ್ ಆಗಲ್ಲ. ಈಗ ಅದಕ್ಕೋಸ್ಕರ ಉಚ್ಚ ನ್ಯಾಯಾಲಯವು ಒಂದು ಗೈಡ್ಲೈನ್ಸ್ ಕೊಟ್ಟಿದೆ. ಆ ನಿಯಮಾವಳಿಗಳ ಪ್ರಕಾರ ಈಗ ಯಾವುದೇ ಕಂಪ್ನಿಗೆ ಬೈಕ್ ಟ್ಯಾಕ್ಸಿಗಳನ್ನ ಚಾಲನೆ ಮಾಡಬೇಕು ಅಂತ ಗೈಡ್ಲೈನ್ಸ್ ಕೊಟ್ಟಿದೆ, ಅದನ್ನ ಅಳವಡಿಸ್ಕೋಬೇಕು ಅಂತ ನಮ್ಮ ಮನವಿ. ಮತ್ತೆ ಈಗ ಕೆಲವೊಬ್ರು ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು ಜೀವನ ಮಾಡ್ತಿದ್ರಲ್ಲ ಪಾರ್ಟ್ ಟೈಮ್, ಅವ್ರು ಏನ್ ಮಾಡಿದ್ದಾರೆ, ಈಗ ಟ್ಯಾಕ್ಸಿ ನಿಂತೋಗಿರೋದ್ರಿಂದ ಅವರು ಝೊಮ್ಯಾಟೊ, ಸ್ವಿಗ್ಗಿ, ಬೇರೆ ಇತರೆ ಕಂಪ್ನಿಗಳಿಗೆ ಹೋಗಿ ಸೇರ್ಕೊಳ್ತಿದ್ದಾರೆ. ಈಗ ಅಲ್ಲಿನೂ ಜನಕ್ಕೆ ಜನಜೀವನ ತೊಂದರೆ ಆಗ್ತಿದೆ. ಈಗ ಒಬ್ರಿದ್ದಾಗ ಆರ್ಡರ್ ತಗೋಬೋದಾಯ್ತು, ಅದೇ 10 ಜನ ಇದ್ದಾಗ 10 ಆರ್ಡರ್ ಬರಲ್ಲ, ಒಂದೇ ಆರ್ಡರ್ ಬರುತ್ತೆ. ಆದ್ರಿಂದ ಅವ್ರ ಜೀವನನೂ ತೊಂದರೆ ಆಗ್ತಿದೆ, ಚಾಲಕರ ಜೀವನನೂ ತೊಂದರೆ ಆಗ್ತಿದೆ. ಮತ್ತೆ ಕೊನೆಯದಾಗಿ ಇವಾಗ ಬೈಕ್ ಟ್ಯಾಕ್ಸಿ ನಿಲ್ಸಿರೋದ್ರಿಂದ ನಾರ್ಮಲ್ ಆಟೋ ಟ್ಯಾಕ್ಸಿ ಮತ್ತೆ ಕಾರ್ ಚಾಲಕರಿಗೆ ಏನು ಎಕ್ಸ್ಟ್ರಾ ಅಮೌಂಟ್ ಏನು ಕೊಡ್ತಾ ಇಲ್ಲ. ಒಂದು ವೈಯಕ್ತಿಕ ಖಾಸಗಿ ಕಂಪನಿ ರೇಟ್ ಜಾಸ್ತಿ ಮಾಡಿ ಅದು ಉದ್ಧಾರ ಆಗ್ತಿದೆ ಹೊರತು ಯಾವುದೇ ಚಾಲಕರಿಗೆ ನೇರವಾಗಿ ಸೌಲಭ್ಯಗಳು ಸಿಗ್ತಾ ಇಲ್ಲ. ಈಗ ಒಂದು ಕಡೆ 100 ರೂಪಾಯಿ ಬಿಲ್ ಆಗೋದು ಈಗ 250 ರೂಪಾಯಿ ಬಿಲ್ ಮಾಡ್ತಿದ್ದಾರೆ. ಆಗ ಫಸ್ಟ್ ಎಷ್ಟು ಟ್ಯಾಕ್ಸಿ ಚಾಲಕರಿಗೆ, ಆಟೋ ಚಾಲಕರಿಗೆ ಪೇ ಮಾಡ್ತಿದ್ರು ಕಂಪ್ನಿಯಿಂದ, ಅಷ್ಟೇ ಅವರಿಗೆ 100 ರುಪೀಸೇ ಪೇ ಮಾಡ್ತಾರೆ. ಬಟ್ ಅವ್ರ ಚಾರ್ಜಸ್ ಮಾತ್ರ ಇಂಪ್ರೂವ್ ಮಾಡಿದ್ದಾರೆ. ಇದರಿಂದ ನಮ್ಮ ಗ್ರಾಹಕರ ದುಡ್ಡು ಚಾಲಕರಿಗೆ ಹೋಗಿ ಸೇರ್ತಾ ಇಲ್ಲ, ಯಾವುದೋ ಒಂದು ವೈಯಕ್ತಿಕ ಖಾಸಗಿ ಕಂಪನಿಗೆ ಹೋಗಿ ಸೇರ್ತಾ ಇದೆ. ಈ ಕೆಲಸ ಆಗ್ಬಾರ್ದು. ನಮ್ಮ ಉದ್ದೇಶ ಏನು, ಈಗ ಚಾಲಕರಿಗೆ ಯಾವ ರೀತಿಯಿಂದ ಅನುಕೂಲ ಆಗತ್ತೆ, ಮತ್ತೆ ನಮ್ಮ ಯುವಕರಿಗೆ ಅವರ ಕಷ್ಟಕ್ಕೋಸ್ಕರ ಯಾವ ರೀತಿ ಅವರು ಇದನ್ನ ಬಳಸ್ಕೊಳ್ತಾ ಇದ್ರು ಕೆಲಸ ಪಾರ್ಟ್ ಟೈಮ್ ಆಗಿ, ಅದು ಮುಂದುವರಿಸ್ಬೇಕಂದ್ರೆ ಅವರ ಗ್ರಾಹಕರ ಮತ್ತು ಚಾಲಕರ ಭದ್ರತೆಗೆ ಏನು ಗೈಡ್ಲೈನ್ಸ್ ಕೋರ್ಟ್ ಕೊಟ್ಟಿದೆ ಅದು ಮೂಲಕ ರಾಜ್ಯ ಸರ್ಕಾರ ಅಳವಡಿಸ್ಕೊಂಡು ಮುಂದುವರಿಸಬೇಕು ಅನ್ನೋದು ನಮ್ಮ ಸಂಘಟನೆಯ ಉದ್ದೇಶ.